ಯಾರ್ಯಾರು ನಮ್ಮ ಪಕ್ಷವನ್ನು ಹಗುರವಾಗಿ ಮಾತಾಡ್ತಾ ಇದ್ದೀರಿ, 100 ಸರ್ಕಾರ ಇಟ್ಕೊಂಡು ರಾಜ್ಯದಲ್ಲಿ ಎಲ್ಲೂ ಹಾಕ್ಲಿಲ್ಲ, 3 ಕ್ಷೇತ್ರಕ್ಕೆ ಮಾತ್ರ ಹಾಕಿದ್ರೆ ಎರಡೆರಡು ತಿಂಗಳ ದುಡ್ಡು ತಾಯಂದ್ರಿಗೆ 4-4 ಸಾವಿರ ರೂಪಾಯಿ. 40 ದೇಶದಲ್ಲಿ 40 ಸೀಟಲ್ಲಿ 36 ಸೀಟ್ ಗೆದ್ದಿದ್ದೀರಿ, 36 ಸೀಟ್ ಗೆದ್ದೈತೆ. ಎಲ್ಲವೂ ಆಡಳಿತಾರೂಢ ಪಕ್ಷವೇ ಗೆದ್ದಿರೋದು. ಸಂಚಿನಿಂದ ಆಸೆ ಆಮಿಷಗಳು ಸೇರಿಸಿ ಗೆದ್ದುಬಿಟ್ಟು ಗೆದ್ದಿದ್ದೀರಿ. ಜನ ಆಶೀರ್ವಾದ, ಒಳ್ಳೆ ಕೆಲಸ ಮಾಡಿ. ಬೇರೆ ಪಕ್ಷನ ಯಾಕೆ ಟೀಕೆ ಮಾಡ್ತೀರಿ? ಒಬ್ರು ಹೇಳ್ತೀರಿ ನಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಿ, ಒಬ್ರು ಹೇಳ್ತೀರಿ ಮುಳುಗೋಯ್ತದೆ ಅಂತ. ಜನತಾದಳದಲ್ಲಿ ಇರ್ತಕ್ಕಂಥ ಒಬ್ಬೊಬ್ಬ ನಾಯಕರು ಕೂಡ, ಒಬ್ಬೊಬ್ಬ ಕಾರ್ಯಕರ್ತರು ಕೂಡ ಒಂದೊಂದು ಶಕ್ತಿ. ನೀವು ನಿಮ್ಮ ಪಕ್ಷ ಬಿಟ್ಟು ಬನ್ನಿ, ಗೊತ್ತಾಯ್ತದೆ ನೀವು ಎಷ್ಟು ಶಕ್ತಿವಂತರು ಅಂತ ಕಾಂಗ್ರೆಸ್ ಲೀಡರ್ಗಳು.
ಸರ್, ಆಮೇಲೆ GT ದೇವೇಗೌಡರು ಹೇಳ್ತಾರೆ, ನಾನು ಇದುವರೆಗೂ ಕಾಂಗ್ರೆಸ್ ನಾಯಕರ ಮನೆಗೆ ಹೋಗಿಲ್ಲ, ಇನ್ ಮುಂದೆ ಹೋಗ್ತೀನಿ, DK Shivakumar Siddaramaiah ಅವ್ರ ಮನೆಗೆ ಹೋಗ್ತೀನಿ ಅಂತ.
ನೋಡಿ ಸರ್, ಅವ್ರನ್ನ ಜನ ಆಶೀರ್ವಾದ ಮಾಡಿದ್ದಾರೆ, ಕ್ಷೇತ್ರದ ಕೆಲಸಗಳಿರ್ತವೆ, ಹೋಗ್ಬೇಕಾಯ್ತದೆ. ಹೋದ ಕ್ಷಣಕ್ಕೆ ತಪ್ಪು ಅಂತ ಯಾರು ಹೇಳಲಿಕ್ಕೆ ಸಾಧ್ಯ? ಹೇಳಕ್ಕಾಗುತ್ತಾ? ಏನ್ರಿ ಮಂಜಣ್ಣ, ಹೇಳಕ್ಕಾಗುತ್ತಾ? ಹೋಗ್ಬೇಕು.
ಈಗ ಚಾಮುಂಡೇಶ್ವರಿ ಕರಿಯಕ್ಕೆ ನಾನು ವಿಶ್ವನಾಥ್ ಕರೆದಲ್ಲಿ ಏನಾಯ್ತು, ಶಾರಮಹೇಶ್ವರಿ ಚಾಮುಂಡಿ ಬೆಟ್ಟ ಕರೆದಿದ್ದು ಆ ತರ ಎಲ್ಲ ನಾನು ಎಲ್ಗೂ ಹೋಗಕ್ಕಾಗಲ್ಲ.
ನಾನು ಏನು ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನೇನು ಬಂದು ಸತ್ಯ ಮಾಡಿ ಅಂತ ಹೇಳಿಲ್ಲ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲದೆ ಇದ್ದರೆ, ನನಗೆ ನಿಮಗೆ ಆ ತಾಯಿ ಮೇಲೆ ನಂಬಿಕೆ ಇದ್ದರೆ ನಾನು ಅಲ್ಲಿ ಹೇಳ್ಬಿಡ್ತೀನಿ, ನಾನು ಇನ್ನು ಸಾರ್ವಜನಿಕ ಜೀವನಕ್ಕೆ ಹೋಗಲ್ಲ ಬನ್ನಿ ಅಂತ ಹೇಳಿರೋದು. ಅವ್ರನ್ನ ಕರೆಯೋಷ್ಟು ದೊಡ್ಡವನ ನಾನು?
ಸರ್, ಇಲ್ಲಿ ನೀವು ಇಲ್ಲಿ ಕೂತು ಹೇಳ್ತೀರಾ, ಅಲ್ಲಿ ಅವ್ರು ಕೂತು ಹೇಳ್ತಾರೆ. ಇದಕ್ಕೆ ಸಮಸ್ಯೆಗೆ ಪರಿಹಾರ ಕೋರ್ಡಿನೇಷನ್ ಯಾವಾಗ ಸರ್?
ನೋಡಿ, ನಾನು ಇವತ್ತೇ ಫಸ್ಟ್ ಹೇಳಿರೋದು.
ಅಲ್ಲ, ಕೋರ್ಡಿನೇಷನ್ ಯಾವಾಗ ಈಗ?
ನಾನು ಹೇಳಿದ್ನಲ್ಲ, ನಾನು ಇಲ್ಲಿವರೆಗೆ ನನ್ನನ್ನು ಸಾರ್ವಜನಿಕವಾಗಿ ಬಿ ಫಾರಂ ವಿಚಾರ, ನನ್ನ ಗೆಲುವು ಸೋಲಿನ ವಿಚಾರ, ಮತ್ತು ನಾನೇ ಎಲ್ಲವನ್ನೂ ವಿರೋಧ ಪಕ್ಷದ ನಾಯಕ ಅಂತ ಹೇಳಿದ್ರಿಂದ ನಿಮಗೆ ಸಾಕ್ಷಿ ಸಮೇತ ತೋರಿಸಿದ್ದೀನಿ. ನಾನು ಇಲ್ಲಿವರೆಗೆ ಅವ್ರೇನು ಬೇರೆ ಪಕ್ಷನ ಅವರಿದ್ದ ಮಾತಾಡೋಕ್ಕೆ ನಾನು ನಮ್ಮ ನಾಯಕರು ಅಂತ ಹೇಳಿದ ಮೇಲೆ ನಾನು ಜನರಿಗೆ ನಾನು ಅದೇನು ಮಾಡಿಲ್ಲ, ಅವ್ರು ತಪ್ಪು ಗ್ರಹಿಕೆಯಿಂದ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಿಮ್ಮ ಮೂಲಕ ಮಂದಟ್ಟು ಮಾಡಿಕೊಟ್ಟಿದ್ದೀನಿ.
ತಮ್ಗೆ ವಿಶ್ವಾಸ ಇದೆಯಾ ಸರ್? ಮತ್ತೆ ಯಾಕಂದ್ರೆ ನಮ್ಗೆ ವಿಶ್ವಾಸ ಇದೆಯಾ GT ದೇವೇಗೌಡರು ಹಿಂಗ್ ಆಗ್ಬತ್ತೆ? ಯಾಕಂದ್ರೆ ಪದೇ ಪದೇ ಇದು 3 ತಿಂಗಳು, 4 ತಿಂಗಳು, 6 ತಿಂಗಳು ಆಗ್ತಾರಂತ ಈ ವಿಶ್ವಾಸ ಇದೆಯಾ?
ವಿಶ್ವಾಸ, ಪ್ರೀತಿ, ಗೌರವ, ಭಯ, ಭಕ್ತಿ ಎಲ್ಲ ಇದೆ. ನಮಸ್ಕಾರ.